ಸುರೇಶ್ ಅವರು ಬಹಳ ಉಪಯುಕ್ತ ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ಅವರು ಒಂದು ಗ್ರಾಮೀಣ ಪರಿಸರದಲ್ಲಿ ಬಂದಿರೋದ್ರಿಂದ ಈ ಹುಣಸೆ ಹಣ್ಣನ್ನು ಯಾವ ರೀತಿ ನಾವು ಪೂರ್ವದಲ್ಲಿ ಬೆಳೀತಾ ಇದ್ದಿದ್ದು, ಒಂದು ಹಿತ್ತಲಗಿಡದಲ್ಲಿ ಒಂದೆರಡು ಮನೆಗೋಸ್ಕರ ಮಾತ್ರ ಬೆಳೀತಾ ಇದ್ದಂಥ ಒಂದು ಸನ್ನಿವೇಶ, ಯಾರು ಪೂರ್ಣ ಬೆಳೆಯಾಗಿ ಇದನ್ನು ಬೆಳೀತಾ ಇರಲಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಅದರಲ್ಲೂ ನಮ್ಮ ಸಿರಾ ಮತ್ತು ಪಾವಗಡ ಈ ಭಾಗದಲ್ಲಿ ಪೂರ್ಣ ಬೆಳೆಯಾಗಿ ಸ್ವಲ್ಪ ಮಟ್ಟಿಗೆ ಹಿರಿಯೂರು ಈ ಭಾಗದಲ್ಲಿ ಶುರು ಮಾಡಿದ್ರು. ಆದರೆ ಇವತ್ತಿನ ಮಾರುಕಟ್ಟೆ ಸವಾಲಿನಲ್ಲಿ ಖಂಡಿತ ಅವರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ಅದು ಹೆಚ್ಚಿಗೆ ಬೆಳೆಯುವಂಥ ಪ್ರದೇಶದಲ್ಲಿ. ಇನ್ನು ಅನೇಕ ಭಾಗದಲ್ಲಿ ನಮ್ಮ Kolar ಮತ್ತು Chikkaballapur ದಲ್ಲೂ ಕೆಲವು ರೈತರು ಇತ್ತೀಚಿನ ವರ್ಷಗಳಲ್ಲಿ ಈ ಮರಗಳನ್ನೇ ಕಿತ್ತಾಕಬೇಕು ಅನ್ನೋ ಮಟ್ಟಕ್ಕೆ ಪರಿಸ್ಥಿತಿ ಬಂದಿದ್ದಾರೆ. ಇದಕ್ಕೊಂದು ಒಳ್ಳೆ ಮಾರುಕಟ್ಟೆ ವ್ಯವಸ್ಥೆನ ಮಾಡೋದ್ರಲ್ಲಿದ್ದರೆ ಮುಂದೆ ಆಗುವಂಥ ಎಲ್ಲ ಒಂದು ಸನ್ನಿವೇಶಗಳಿಗೂ ನಾವೆಲ್ಲರೂ ಕಾರಣಕರ್ತರಾಗ್ತೀವಿ. ಇದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಯಾರು ಸಂಶೋಧನಾ ಕೇಂದ್ರ ಇರ್ಬೋದು, ಇಲಾಖೆ ಇರ್ಬೋದು, ಸರ್ಕಾರ ಇರ್ಬೋದು, ಬೇರೆ ಬೇರೆ ಯಾರೇ ಇದ್ರೂ ಈ ರೀತಿ ಒಬ್ಬ ರೈತ ನೋವಿನಿಂದ ಒಂದು ಗಿಡವನ್ನು ಕಿತ್ತಾಕ್ತಾನೆ ಅಂತ ಅಂದರೆ ಅದಕ್ಕೆ ನಾವೆಷ್ಟು ಚಿಂತನೆ ಮಾಡಬೇಕಾಗಿದೆ ಅನ್ನೋದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಆ ಹಿನ್ನೆಲೆಯಲ್ಲಿ ಭಾಳ ಉಪಯುಕ್ತ ವಿಚಾರನ ಅವರು ಹಂಚ್ಕೊಂಡಿದ್ದಾರೆ. ಈಗಾಗಲೇ ವಿಶ್ವವಿದ್ಯಾಲಯದಲ್ಲಿ ಒಂದು ಸಮಿತಿನೂ ರಚನೆ ಮಾಡಿ ಇದ್ರ ಬಗ್ಗೆ ಮಾಹಿತಿ ಏನು ಬೇಕು, ಎಷ್ಟು ಪ್ರದೇಶದಲ್ಲಿ ಬೆಳೀತಾ ಇದ್ದಾರೆ, ಎಷ್ಟು ಮರಗಳಿದೆ, ಉತ್ಪನ್ನ ಎಷ್ಟು, ಇದನ್ನು ನಾವು ರಫ್ತು ಎಷ್ಟು ಮಾಡ್ತಿದ್ವಿ, ಡೊಮೆಸ್ಟಿಕ್ ಕನ್ಸಂಪ್ಷನ್ ವಿಚಾರ ಸಂಕ್ಷಿಪ್ತವಾಗಿ ಅವರು ಭಾಳ ಚೆನ್ನಾಗಿ ಹಂಚ್ಕೊಂಡಿದ್ದಾರೆ. ಇವೆಲ್ಲವೂ ಈ ಒಂದು ಕಾರ್ಯಕ್ರಮಕ್ಕೆ ತರಲಿಕ್ಕೆ ಭಾಳ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ತಾನೇ ನಮ್ಮ ತೋಟಗಾರಿಕಾ ಇಲಾಖೆಯ ನಿರ್ದೇಶಕರಾದಂಥ ಸನ್ಮಾನ್ಯ ರಮೇಶ್ ಅವರು ಸಹ ಈ ಒಂದು ಇಲಾಖೆಯಲ್ಲಿ ಏನು ಇದ್ರ ಬಗ್ಗೆ ಸಾಕಷ್ಟು ನಾವು ಕ್ರಮ ತೆಗೆದುಕೊಂಡಿದ್ದೀವಿ, ತೆಗೆದುಕೋಬೇಕು ಅಂತಿದ್ದೀವಿ, ಮುಂದೆ ಏನು ಮಾಡಬೇಕು ಅನ್ನೋ ಬಗ್ಗೆ ಭಾಳ ಕಾಳಜಿಯಿಂದ ಅನೇಕ ಉಪಯುಕ್ತ ಹಂಚ್ಕೊಂಡಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ನಾನು ನನ್ನ ವೈಯಕ್ತಿಕ ಅನಿಸಿಕೆಗಳು, ಅನುಭವಗಳನ್ನ ಕೆಲವು ವಿಚಾರ ತಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತೇನೆ. ನಾನು ಈ ಸಂದರ್ಭದಲ್ಲಿ ನನಗೆ ಭಾಳ ಹೆಮ್ಮೆ ಅಂತ ಅಂದರೆ ಡಾಕ್ಟರ್ ಹನುಮಯ್ಯನವರು ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. 92 ವಯಸ್ಸಿನಲ್ಲಿ ಅವರು ಮಾಡ್ತಾ ಇರೋವಂಥ ಒಂದು ಕಾಳಜಿ, ರೈತರ ಬಗ್ಗೆ ಇರುವಂಥ ಒಂದು ಅವರ ಒಂದು ಚಿಂತನೆಗಳು ಬಹುಶಃ ನಾನು ಎಷ್ಟು ಹೇಳಿದ್ರು ಕಡಿಮೆನೆ. ಸಾಮಾನ್ಯಗೆ ನಾವೆಲ್ಲ 92 ವರ್ಷಕ್ಕೆ ಇರ್ತೀವಿ ಅಂತ ನಮಗಂತೂ ಗೊತ್ತಿಲ್ಲ. ಆದರೆ ಅವರು ಈ ವಯಸ್ಸಿನಲ್ಲಿ ಎಷ್ಟೆಲ್ಲ ಒಂದು ಚಿಂತನೆ ಮಾಡ್ತಾರೆ ರೈತರ ಬಗ್ಗೆ, ಈ ಒಂದು ತೋಟಗಾರಿಕೆ ಬಗ್ಗೆ ಅಂದರೆ ನಮಗೆಲ್ಲ ಸ್ಫೂರ್ತಿ ಬರ್ಲಿಕ್ಕೆ ಬಹುಶಃ ಅವರು ಒಬ್ಬರು ಕಾರಣಕರ್ತರು ಅಂತ ಅಂದ್ರೆ ತಪ್ಪೇನಿಲ್ಲ ಅಂತ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನು ಮರಿಗೌಡರು ತಮಗೆ ಈಗೆಲ್ಲ ಸಾಕಷ್ಟು ನಮ್ಮ ವೇದಿಕೆಯ ಗಣ್ಯರು ಹೇಳಿದ್ದಾರೆ, ನಾನು ಹೆಚ್ಚು ಹೇಳಕ್ ಹೋಗೋದಿಲ್ಲ. ಅದು ಕಾಕತಾಳಿ ಅಂದ್ರೆ ಈ ಒಂದು 74ರಲ್ಲಿ ಅವ್ರು ರಿಟೈರ್ ಆದ್ರು ಅಂತ ಹೇಳ್ತಾ ಇದ್ರು. 50 ವರ್ಷ ಆದ್ರೂ ಅವ್ರು ನಾವೀಗ ಸ್ಮರಿಸ್ತೀವಿ ಅಂತ ಅಂದ್ರೆ ಅವ್ರು ಮಾಡಿರುವಂಥ ಒಂದು ಸಾರ್ಥಕದ ಕೆಲಸ, ನಿಸ್ವಾರ್ಥವಾದ ಒಂದು ಸೇವೆನ ನಾವೆಲ್ಲರೂ ನೆನೆಸ್ಕೊಳ್ಳುವಂಥದ್ದು. ಇದು ಒಂದು ಬಹಳ ವಿಶೇಷ ದಿನ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಈಗ ಎಲೆ ಮೇರೆ ಕಾಯಿನಲ್ಲಿ ಕೆಲಸ ಮಾಡಿದಂಥವ್ರು ನಮ್ಮ ಡಾಕ್ಟರ್ ಹಿತ್ತಲಮನೆಯವರು. ಅವರ ಒಂದು ವಿಶೇಷತೆ ಅಂತ ಅಂದರೆ ವೇದಿಕೆ ಬನ್ನಿ ಅಂತ ವೇದಿಕೆ ಬರಲಿಲ್ಲ. ಬಹುಶಃ ಈ ಪುಸ್ತಕವನ್ನು ಹೊರತರಬೇಕು ಅಂತಲೋ ನಿರಂತರವಾಗಿ ಚಿಂತನೆ ಮಾಡಿದ್ರಲ್ಲಿ ಅವರೊಬ್ಬ ಮಹಾನ್ ಗಣ್ಯರು. ಆದರೆ ಅವ್ರು ಗಣ್ಯರು ಅಂತ ತೋರಿಸ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಅದು ಯಾವುದೇ ಒಂದು ಕೆಲಸ ಮಾಡಿದ್ರೆ ಅದು ದೇವ್ರ ಕೆಲಸ ಅಂತ ಮಾಡಿ ಹೋಗುವಂಥದ್ದು. ಅಂಥವ್ರು ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಳ ಒಂದು ಚಾಲನೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದಲ್ಲದೆ ನಮ್ಮ ಎಲ್ಲ ಮಿತ್ರರು ಅಲ್ಲಿ ನಮ್ಮ ಹಿಂದೆಡೆ ಕುಂತಿದ್ದಾರೆ, ನಮ್ಮಿಬ್ಬರು ನನ್ನ ಸಹಪಾಠಿಗಳು ಡಾಕ್ಟರ್ ಜಯಪ್ರಸಾದ್ ಮತ್ತು ಡಾಕ್ಟರು ಆದಿಶೇಷ್ ಅವರು. ಆದಿಶೇಷರ ಬಗ್ಗೆ ಒಂದು ಮಾತು ಹೇಳಲೇಬೇಕು ನಾನು, ಯಾಕೆಂದರೆ ನಮ್ಮ ಸಮಕಾಲೀನರು. ಅವರು ಅಮೆರಿಕ ಹೋಗಿ 2 PhD ಮಾಡಿದ್ರು. ಕೊನೆಗೆ ಅಲ್ಲಿ 25 ವರ್ಷ ಒಳ್ಳೆ ಸೇವೆ ಮಾಡಿ ಇವತ್ತು ಒಂದು ರಾಯನಹಳ್ಳಿ ಬಂದು ನಾವೆಲ್ಲೆಲ್ಲಿ ಮಾಡ್ತೀವಿ ಅಂತ ಅವರು ತೊಡಿಕೊಂಡಿದ್ದಾರೆ. ಇನ್ನು 60 ಗಣ್ಯರು ನಮ್ಮ ಜೊತೆಲಿ ದಿವಸ ಬೆಳಗ್ಗೆ ಎದ್ದು ವಾಕ್ ಮಾಡುವಂಥ ನಮ್ಮ ಸ್ನೇಹಿತರು ಸಹ ಬಂದಿದ್ದಾರೆ, ಡಾಕ್ಟ್ರು ಶಾಂತಪ್ಪನವರು ಮತ್ತು ಆನಂದ್ ಅವರು. ಈ ಶಾಂತಪ್ಪನವ್ರ ಬಗ್ಗೆ ನಾನೊಂದು ಅನುಭವ ಹಂಚ್ಕೊಳ್ತೀನಿ, ಅದು ಹೇಳಿದ್ರೆ ನೀವೆಲ್ಲ ಆಶ್ಚರ್ಯ ಪಡ್ತೀರ. ಇನ್ನು 60 ರೈತ ಬಾಂಧವರು ಮತ್ತು ವಿವಿಧ ಸಂಸ್ಥೆಗಳ ಬಗ್ಗೆ ಎಲ್ಲರೂ ತಾವು ಭಾಗವಹಿಸ್ತಿದ್ದೀರಾ. ಅದರಲ್ಲೂ ನಮ್ಮ ಅನ್ಸೂಯ ಕಳೆಯನ್ನವರು ಹೇಳಿದೆ, ಈ ಕೃಷಿಕ ಸಮಾಜದ ಇವ್ರು ಮಾತ್ರ ಕರೀರಿ, ಯಾಕೆಂದರೆ ಮುಂದೆ ಅವರು ಇದಕ್ಕೆಲ್ಲ ಚಾಲನೆ ಕೊಡ್ಲಿಕ್ಕೆ ಬೇಕಾಗುತ್ತೆ ಅಂದಾಗ ಸುಮಾರು ಜನ ನಮ್ಮ ತುಮಕೂರು ಜಿಲ್ಲೆಯವರಿಗೆಲ್ಲ ಹೇಳಿ ಮತ್ತು ಅಕ್ಕಪಕ್ಕ ಜಿಲ್ಲೆಗಳಿಗೆ ಹೇಳಿ ಕರ್ಕೊಂಬರ್ಲಿಕ್ಕೆ ಅವರು ಮುಖ್ಯ ಕಾರಣಕರ್ತರಾಗಿದ್ದಾರೆ. ಇವರೆಲ್ಲ ನಾವು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಳುವಂಥದ್ದು ಅತ್ಯಂತ ಅವಶ್ಯಕತೆ ಅಂತ ಹೇಳ್ತಾ, ಇನ್ನು ಹುಣಸೆ ಮತ್ತು ಈ ಒಂದು ನೇರಳೆ ಬಗ್ಗೆ ಬಹುಶಃ ಎಷ್ಟು ಹೇಳಿದ್ರು ಕಡಿಮೆನೆ. ನನ್ನ ಅಭಿಪ್ರಾಯದಲ್ಲಿ ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಎರಡನೇ ತೆಂಗಿಗೆ ಬಿಟ್ಟರೆ ನಮ್ಗೆ ಇನ್ನೊಂದು ವಿಶೇಷವಾದ ಬೆಳೆ ಅಂತ ಅಂದರೆ ಅದು ಹುಣಸೆ ಬೆಳೆ ಅಂತ ಹೇಳ್ಬೋದು. ಅಷ್ಟೇ ಪವಿತ್ರವಾದಿದ್ದು. ನಾವು ತೆಂಗನ್ನೇನು ಒಂದು ವಿಶಿಷ್ಟ ಸ್ಥಾನದಲ್ಲಿ ಇಟ್ಟಿದೀವೋ ಅಷ್ಟೇ ಸ್ಥಾನದಲ್ಲಿ ಇಡುವಂಥ ಒಂದು ಬೆಳೆ ಅಂತ ನನ್ನ ಅಭಿಪ್ರಾಯ ಆಗಿದೆ. ಕಾರಣ ಇಷ್ಟೇ, ಹುಣಸೆಯಲ್ಲಿರೋ ಉತ್ಪಾದನೆ ಒಂದು ಏನಿದೆಯೋ ಪ್ರತಿಯೊಂದೂ ಒಂದಲ್ಲ ಒಂದಕ್ಕೆ ಉಪಯೋಗ ಬರುವಂಥದ್ದು. ಈ ಹಣ್ಣನ್ನು ಎಷ್ಟು ಮಟ್ಟಿಗೆ ಎಷ್ಟು ಹೇಳಿದ್ರೂ ಕಡಿಮೆನೆ. ಇದಕ್ಕೊಂದು ಅಂತಾರಾಷ್ಟ್ರೀಯ ಬೇಡಿಕೆ ಇದೆ, ನಾನು ಮುಂದೆ ಹೇಳ್ತೀನಿ ಸಂದರ್ಭದಲ್ಲಿ. ತದನಂತರ ಆ ಬೀಜಕ್ಕೆ ಎಷ್ಟು ಒಂದು ಈ ಒಂದು ಮೆಡಿಸಿನಲ್ ವ್ಯಾಲ್ಯೂ, ಆರೋಗ್ಯಕರ ಒಂದು ಶಕ್ತಿ ಇದೆ ಅಂತ ಅಂದರೆ ನಮ್ಮ ಶಾಂತಪ್ಪನವರು ಒಂದು ಉದಾಹರಣೆ ಹೇಳಿದ್ರು. ನನಗೆ ಅದು ಕೇಳಿ ನಿಜವಾಗ್ಲೂ ಹೆಮ್ಮೆ ಅನಿಸ್ತು. ಅವರ ಮಿಸಸ್ಗೆ ಒಂದ್ಸಾರಿ ಮಂಡಿಚುಕ್ ನೋವು ಅಂತ ಅಂದ್ಬಿಟ್ಟು ಒಂದು 6 ತಿಂಗಳು ಇದರ ಪೌಡರ್ನ ಮಾಡಿ ಕೊಟ್ಟಿದ್ದಾರೆ. ನಿಮಗೆ ಎಷ್ಟೋ ಜನಕ್ಕೆ ಇವತ್ತು ಈ ವಿಚಾರ ಕೇಳಿದ್ರೆ ನಿಮಗೆಲ್ಲ ಸ್ಫೂರ್ತಿ ಬರುತ್ತೆ. ಅವ್ರ ಮಂಡಿಚುಕ್ಕು ನೋವೇ ಹೋಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಹೇಳಿದ್ರು. ನನಗೆ ಭಾಳ ಹೆಮ್ಮೆ ಅನಿಸ್ತು. ನಾನು ಯಾಕೆ ಈ ವಿಚಾರ ಹೇಳ್ತೀನಿ ಅಂದರೆ, ಇವತ್ತು ನೀವು ಗ್ರಾಮೀಣ ಪ್ರದೇಶಕ್ಕೆ ಹೋಗಿ 100ಕ್ಕೆ 50-60 ವರ್ಷ ಅಲ್ಲೇ ಮಂಡಿ ಚುಕ್ ನೋವು, ಕೈಕಾಲು ನೋವು ಅಂತ ಕುಂತವ್ರೆ. ಪಟ್ಟಣದಲ್ಲೂ ಇದೇ ಕೊರತೆ ಏನಿಲ್ಲ. ಆದರೆ ಪಟ್ಟಣದಲ್ಲಿ ಅಂದರೆ ಸ್ವಲ್ಪ ಮೆಡಿಕಲ್ ಫೆಸಿಲಿಟಿ ಮತ್ತೊಂದು ಕೈ ಇರೋದ್ರಿಂದ ಸ್ವಲ್ಪ ಅದನ್ನು ಶಮನ ಮಾಡ್ಕೊಂಡು ಬಂದಿರ್ಬೋದು. ಆದರೂ ಎಷ್ಟು ಜನಕ್ಕೆ ಈ ಮಂಡಿ ಚುಕ್ ನೋವು ಬಂದರೆ ಇವತ್ತು ನಾವೇನು ಆಪ್ರೇಷನ್ ಅಂತ ಅಂದರೆ ಎಷ್ಟು ಲಕ್ಷ ಖರ್ಚು ಮಾಡಬೇಕು ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಇಂಥ ಒಂದು ದಿವ್ಯವಾದಂಥ ಒಂದು ಉತ್ಪನ್ನ ನಮ್ಮ ಜೊತೆಲಿದ್ದು ಅದನ್ನು ಬಳಕೆ ಮಾಡಲಿಕ್ಕೆ ನಾವು ತಯಾರಿಲ್ಲ ಅಂತಂದರೆ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಬಹುಶಃ ನಾವು ಎಷ್ಟು ಅದ್ರ ಬಗ್ಗೆ ನಮ್ಮನ್ನು ನಾವು ನೋವು ಪಡಬೇಕಾದಂಥ ಒಂದು ಸನ್ನಿವೇಶ. ಅಂದರೆ ನಮ್ಮಲ್ಲಿರುವಂಥ ಎಲ್ಲವೂ ಸಂಪನ್ಮೂಲಗಳೇನಿದಾವೆ, ಆಹಾರಗಳು ನಮ್ಮ ಆರೋಗ್ಯಕ್ಕೆ ಭಾಳ ಪೂರ್ಣವಾದಂಥದ್ದು. ಜಮ್ನೇರಳು ಹಣ್ಣು ಅಷ್ಟೇ, ಅದನ್ನು ಮಾನ್ಯ ಟಿ.ಪಿ. ಜಯಚಂದ್ರ ಸಾಹೇಬರು ಭಾಳ ಚೆನ್ನಾಗಿ ಹೇಳಿದ್ರು. ಇವೆರಡು ಬೆಳೆಗಳು ಅಷ್ಟೊಂದು ಪವಿತ್ರವಾದವು. ಆದ್ದರಿಂದ ಇವುಗಳನ್ನ ನಾವು ಮುಂದಿನ ವರ್ಷಗಳಲ್ಲಿ ಪ್ರೋತ್ಸಾಹಿಸಿ ಬೆಳೆಸಬೇಕು ಅಂತ ಅಂದರೆ ಭಾಳ ಮುಖ್ಯವಾಗಿ ಬೇಕಾಗಿರೋದು ಒಂದು ಲಾಭದಾಯಕ ಬೆಳೆ, ಲಾಭದಾಯಕ ಒಂದು ಬೆಲೆಯನ್ನು ರೈತರಿಗೆ ಕೊಡುವಂಥ ಕೆಲಸವಾಗಬೇಕು. ಎಲ್ಲಿವರೆಗೂ ನಾವು ಲಾಭದಾಯಕ ಬೆಲೆಯನ್ನು ಕೊಡಲಿಕ್ಕೆ ಸಾಧ್ಯವಿಲ್ವೋ, ನಾವೆಷ್ಟೇ ರೈತರಿಗೆ ಹೇಳಿದ್ರು ಖಂಡಿತ ಅವರು ಕಿವಿ ಕೇಳಿಸ್ತಾರೆ, ಹಂಗೆ ಬಂದು ಹೋಗ್ತಾ ಇರ್ತಾರೆ, ಹೋಗಿ ಸ್ವಾಮಿ ನಿಮ್ಗೇನು ಬುದ್ಧಿ ಇಲ್ವಾ, ಈಗಲೇ ಬೆಳೆದಿರೋದೇ ನಾವು ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ, ಕೊಯ್ಲು ಮಾಡೋಕ್ಕಾಗ್ತಾ ಇಲ್ಲ. ಕೊಯ್ಲು ಮಾಡೋಕ್ಕೆ ಅಂತಂದ್ರೆ ಇವತ್ತು ಹಳ್ಳಿ ಕಡೆ ಚಿಕ್ಕ ವಯಸ್ಸರು ಜನಗಳೇ ಇಲ್ಲ, ಎಲ್ಲ ವಯಸ್ಸಾದವರಿದ್ದಾರೆ. ಇಂಥ ಒಂದು ಸನ್ನಿವೇಶದಲ್ಲಿ ಈ ಬೆಳೆ ಬೆಳೀರಿ ಅಂತ ಅಂದ್ಬಿಟ್ಟು ಹೇಳಿದಾಗ ಖಂಡಿತ ಇದು ನೋವಿನ ಸಂಗತಿ. ಹಾಗಾಗಿ ನನ್ನ ಒಂದು ಮನವಿ ಇಷ್ಟೇನೆ, ಭವಿಷ್ಯದಲ್ಲಿ ಇವೆರಡು ಬೆಳೆಗಳನ್ನು ಉಜ್ವಲ ಒಂದು ಅವಕಾಶ ಇದೆ. ಹುಣಸೆಹಣ್ಣು ಏರಿ ಕೇರಿ, ಜಮ್ನೇರಳು ಎರಡು ಕೇರಿ ಎರಡೂ ಮಳೆ ಆಶ್ರಯದಲ್ಲಿ, ಕಡಿಮೆ ನೀರಲ್ಲಿ, ಕಡಿಮೆ ಶ್ರಮದಲ್ಲಿ, ಕಡಿಮೆ ಖರ್ಚಲ್ಲಿ ಬೆಳೀಲಿಕ್ಕಿರುವಂಥ ಬೆಳೆಗಳಿವು. ಇಂಥವು ಬೆಳೆಗಳನ್ನು ನಾವು ಪ್ರೋತ್ಸಾಹಿಸಿದೆ ಆದರೆ ಈ ಕೂಲಿ ಆಳಿನ ಸಮಸ್ಯೆ ಮತ್ತೊಂದು ಏನು ಬರುತ್ತೋ ಅದರ ಒಂದು ಹಿಡಿತವನ್ನು ತೆಗೆದುಕೊಳ್ಳೋಕ್ಕೂ ಭಾಳ ಅವಕಾಶ ಇದೆ ಒಂದು ಕಡೆ. ಎರಡನೇದು, ಆರೋಗ್ಯ ದೃಷ್ಟಿಯಿಂದ ನಾನು ಸಮಗ್ರವಾಗಿ ಹೇಳ್ತಾ ಇದ್ರೆ ಬಹುಶಃ ಇದು ಇವತ್ತೆಲ್ಲ ಹೇಳಿದ್ರು ಮುಗಿಯೋದಿಲ್ಲ, ಅಷ್ಟೊಂದು ಪವಿತ್ರವಾದವು. ಮಾನ್ಯ ಜಯಚಂದ್ರ ಸಾಹೇಬ್ರು ಹೇಳ್ಬೇಕಾದ್ರೆ ಒಂದು ವಿಚಾರ ಹೇಳಿದ್ರು, ಆ ನಾರು ಬರೀ ಹುಣಸೆ ಹಣ್ಣು ಅಷ್ಟೇ ಅಲ್ಲ, ಹುಣಸೆ ಬೀಜ ಅಷ್ಟೇ ಅಲ್ಲ, ನಾರುನು ನಮ್ಮ ಪೂರ್ವಿಕರು ಪಾತ್ರೆ ಎಲ್ಲ ಉಜ್ಜಲಿಕ್ಕೆ ಉಪಯೋಗಿಸ್ತಾ ಇದ್ರು. ಆ ಪಾತ್ರೆ ಉಜ್ಜಿದ ನೋಡ ಮುಖ ನೋಡ್ಬೋದಾಯ್ತು ಕನ್ನಡಿ ಇರೋದು, ಅಷ್ಟು ಒಂದು ಇದರ ಒಂದು ಶಕ್ತಿ ಆ ನಾರಿನಲ್ಲಿದೆ. ಅದನ್ನು ನಾವು ಕಮರ್ಷಿಯಲೈಸ್ ಮಾಡಿ ಕೊಡುವಂಥದ್ದು, ಹೋಟೆಲ್ಸ್ಗೆ ಮತ್ತು ಬೇರೆ ಕಡೆಗೆ ಮಾರಾಟ ಮಾಡುವಂಥ ವ್ಯವಸ್ಥೆನ ಮಾಡಿದಾದರೆ ಪ್ರತಿಯೊಂದು ಭಾಗನೂ ಅಷ್ಟು ಉಪಯೋಗ ಬರುತ್ತೆ. ಇನ್ನು ಜಮ್ನೇರಳೆ ವಿಚಾರದಲ್ಲಿ ಬಹುಶಃ ನಾನು ಎಷ್ಟು ಹೇಳಿದ್ರು ಕಡಿಮೆನೆ, ಆದರೆ ಬೀಜದ ಬಗ್ಗೆ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಮೊನ್ನೆ ಮೇಡಮ್ ಫೋನ್ ಮಾಡಿದೆ, ನಮ್ಮ ಶಾಲಿನಿ ರಜನೀಶ್ ಮೇಡಮ್ ಅವರು ಫೋನ್ ಮಾಡಿದೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲೇಬೇಕು, ಇದು ರೈತರು ಸಾಕಷ್ಟು ಸಂಕಷ್ಟದಿಂದ ಇದಕ್ಕೊಂದು ಶಾಸ್ತ್ರವಾದ ಒಂದು ಉತ್ತರ ಕೊಡಲೇಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು. ಬನ್ನಿ ರಾಜಪ್ಪನವರು ಮುಂದೆ ಬನ್ನಿ, ಅವರು ನಮ್ಮ ಪೊಲೀಸ್ ಕಮಿಷನರ್ ಆಗಿದ್ದರು ಡಾಕ್ಟರ್ ರಾಜಪ್ಪನವರು. ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಳ ಇನ್ಸ್ಪೈರ್ ಆಗಿ ಹುಣಸೆ ಬೆಳೆಗಾರರು ಅವರು ಚಿತ್ರದುರ್ಗದಲ್ಲಿ. ನಾನು ಒಂದೆರಡು ವಿಚಾರ ತಿಳ್ಕೊಳ್ಳೇಬೇಕು ಸರ್ ಅಂತ ಅಂದ್ಬಿಟ್ಟು ಬಂದರು. ಯಾಕೆಂದರೆ ಈ ಪ್ರತಿ ವರ್ಷ ಮಾಡ್ತಿದ್ರಂತೆ, ಇವಾಗ ಏನಾಗಿದೆ ಯಾರೂ ಕೇಳೋದಿಲ್ಲ ಅಂತೇಳಿ ಅವರು ಕೊನೆಗೆ ಒಂದು ಸ್ವಲ್ಪ ಮನೆಗೆ ಆಗುವಷ್ಟು ಉದುರ್ಸ್ಕೊಂಬಂದು ನಮಗೆಲ್ಲ ಒಂದೊಂದು ಅರ್ಧ ತೆಂಗಿನಕಾಯಿ ಕೊಟ್ಟರು. ನಾವು ಈಗ ಬಳಸ್ತಾ ಇದ್ದೀವಿ. ನಮ್ಮ ಪರಿಸ್ಥಿತಿ, ನಮ್ಮದು ಮರ ಇದ್ದು ಉದುರ್ಸೋಕ್ಕೆ ಆಗಿಲ್ಲ. ಇದು ಸನ್ನಿವೇಶಗಳು. ಇದನ್ನು ಹೇಳ್ತಾ ಹೋದರೆ ಬಹುಶಃ ದೊಡ್ಡ ಸಾಗರದಲ್ಲಿ ಇಷ್ಟಿದೆ. ಉತ್ತರ ಅಂತೂ ಇದೆ, ಆ ಉತ್ತರ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಅಷ್ಟೇ. ಇನ್ನು ಈ ಹುಣಸಿ ಇದನ್ನು ಜಮ್ನೇರಳೆ ಬೀಜದ ಬಗ್ಗೆ ನಾನು ಹೇಳಿದಾಗ ಮೇಡಮ್ ಅವರು 10 ಸಂಸ್ಥೆಗಳು ಕೊಟ್ಟಿದ್ದಾರೆ. ಈ ರಾಷ್ಟ್ರದಲ್ಲಿರುವಂಥ ಫಾರ್ಮಾಸ್ಯೂಟಿಕಲ್ ಕಂಪನೀಸು ಎಷ್ಟು ಎಕ್ಸ್ಪೋರ್ಟ್ ಮಾಡ್ತೇವೆ ಅಂತೇಳಿ ನನಗೆ ತಕ್ಷಣ ವಾಟ್ಸಪ್ ಹಾಕಿದ್ರು. ನನಗೆ ಬಹುಶಃ ಇದೊಂದು ಆಶ್ಚರ್ಯವಾದಂಥ ಮಾಹಿತಿ ಅಂತ ಅಂದ್ಕೊಂಡೆ. ಅದರಲ್ಲೂ ಇವತ್ತಿನ ಡಯಾಬಿಟಿಸ್ ಪ್ರಾಬ್ಲಮ್ ಅಂತೂ ಸಾಕಷ್ಟಿದೆ. ಇದಕ್ಕೆ ಉತ್ತರ ಈ ಹುಣಸೆ ಹಣ್ಣಿನ ಪೌಡ್ರ್ ಉಪಯೋಗಿಸೋದ್ರಿಂದ, ಹುಣಸೆ ಹಣ್ಣು ಅಂತ ನಾನು ಜಮ್ನೇರಳೆ ಹಣ್ಣಿನ ಪೌಡ್ರನ್ನ ಉಪಯೋಗಿಸೋದ್ರಿಂದ ಖಂಡಿತ ಇದು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇದೆ. ಇಂಥದನ್ನು ಬಳಸೋದ್ರ ಬದಲು ನಾವು ಇವತ್ತು ಬೇರೆ ಬೇರೆ ಔಷಧಿಗಳು ಉಪಯೋಗಿಸ್ಕೊಂಡು ಅದರಿಂದ ಆಗುವಂಥ ವ್ಯತಿರಿಕ್ತ ಪರಿಣಾಮಗಳನ್ನ ಎದುರಿಸ್ತಾ ಇದ್ದೀವಿ. ಇದೆಲ್ಲ ವಿಚಾರಗಳು ನಿಮಗೆಲ್ಲ ಗೊತ್ತಿರುವಂಥದ್ದು. ನಾನು ಭಾಳ ಮುಖ್ಯವಾಗಿ ಒಂದು ಘಟನೆಯನ್ನು ಹೇಳ್ತೀನಿ. ಆ ಘಟನೆ ಹೇಳಿದ್ರೆ ನಿಮ್ಮಲ್ಲಿ ಪ್ರತಿಯೊಬ್ಬರಿಗೊಂದು ಹೆಚ್ಚು ಆತ್ಮಸ್ಥೈರ್ಯ ಬರುತ್ತೆ, ನಿಮಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗಲಿ ಅಂತ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ನಾನು ಈ ಮಧ್ಯರಾಜ್ಯಗಳ ಕೃಷಿ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿ ಸುಮಾರು 10 ವರ್ಷಗಳಿಂದ ಈ ಎಲ್ಲ ರಾಜ್ಯಗಳಿಗೂ ಹೋಗ್ತಾ ಇದ್ದೀವಿ. ಅದರಲ್ಲಿ 2015ರಲ್ಲಿ ನಾನು ಈ ಛತ್ತೀಸ್ಗಢದಲ್ಲಿ ಬಸ್ಸಾರ್ ಡಿವಿಷನ್ ಅಂತಿದೆ, ನಿಮಗೆಲ್ಲ ಗೊತ್ತಿರಬೇಕು. 5 ಬಸ್ಸಾರ್ ಡಿವಿಷನ್, 5 ರೆವಿನ್ಯೂ ಡಿಸ್ಟ್ರಿಕ್ಟ್ಸ್ ಇದ್ದಾವೆ. ಅದಕ್ಕೆ ಕೇಂದ್ರವಾದಂಥ ಸ್ಥಳ ಅಂತಂದರೆ ಬಸ್ಸಾರ್ ಡಿವಿಷನು. ಅದರಲ್ಲಿ ನಾನು ಹೋಗೋದು ಮೊದಲನೇ 2015 ಒಂದು ಕೃಷಿ ವಿಜ್ಞಾನ ಕೇಂದ್ರ ಆಯ್ಕೆ ಆಗಿತ್ತು. ಇನ್ನೊಂದು ಕೃಷಿ ವಿಜ್ಞಾನ ಕೇಂದ್ರನ ಆಯ್ಕೆ ಮಾಡಲಿಕ್ಕೆ ಹೋಗಿದಾಗ ಆ ಒಂದು ಪ್ರದೇಶದಲ್ಲಿ ಯಥೇಚ್ಛ ಹೇರಳವಾಗಿ ನಾನು ಪ್ರವಾಸ ಮಾಡ್ತಾ ಇದ್ದೆವು. ಸ್ಥಳ ಆಯ್ಕೆ ಮಾಡ್ಬೇಕಾದ್ರೆ ಎಲ್ಲಿ ಆದರೆ ಇದು ಮುಂದಿನ ದಿನಗಳಲ್ಲಿ ರೈತರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಒಂದು ಸ್ಥಳ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಹುಣಸೆ ಮರ ನೋಡ್ತಾ ಇದ್ದೀವಿ. ಪ್ರತಿ 2 ಮರಕ್ಕೊಂದು ಹುಣಸೆ ಮರ. ನಾವೆಲ್ಲ ಇಲ್ಲಿ ನಮ್ಮ ಹಿತ್ತಲ ಗಿಡದಲ್ಲೆಲ್ಲ ಒಂದು ನೋಡುವಂಥದ್ದು, ನಮ್ಮ ಭಾಗದಲ್ಲಿ ನೋಡುವಂಥದ್ದು. ಅಲ್ಲಿ ಪ್ರತಿ 2 ಮರಕ್ಕೊಂದು ಹುಣಸೆ ಮರ ಅಂದ್ರೆ ನೀವು ಎಷ್ಟು ಹೇರಳವಾಗಿ ಬೆಳೀತಿದ್ದಾರೆ ಅಂತ ನೋಡ್ಕೊಳ್ಳಿ. ಛತ್ತೀಸ್ಗಢ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಜಾರ್ಖಂಡ್ ಇರ್ಬೋದು, ಈ 3 ರಾಜ್ಯಗಳಲ್ಲಿ ಬೆಳೆಯುವಂಥ ಹುಣಸೆ ಹಣ್ಣೇನಾದರೂ ನಾವು ಎಕ್ಸ್ಪೋರ್ಟ್ ಮಾಡಿದ್ರೆ ನಾನು ಇವತ್ತು ಹೇಳ್ತೀನಿ, lakhs together crores of income generate ಮಾಡ್ಬೋದು ಈ ದೇಶಕ್ಕೆ, ಅಷ್ಟೊಂದು ಅವಕಾಶ ಇದೆ.
ನೀವು ತಂದು ಕೊಡ್ತೀನಿ, ಬರ್ತೀನಿ ನಾನು. ನಾನು ರೋಮಲ್ಲಿದ್ದೀನಿ, ಮಾಡ್ತೀನಿ. ಹಾಂ.
ತದನಂತರ ಜುಲೈ ತಿಂಗಳಲ್ಲಿ ಹೋದಾಗ ಅವರು ಯಾರು ಉದುರ್ಸೇ ಇಲ್ಲ ಹುಣಸೆ ಮಣ್ಣ. ನನಗೆ ಆಶ್ಚರ್ಯ ಆಯಿತು. ಅಲ್ಲಿ ನಮ್ಮ ತಂಡದಲ್ಲಿ ಆ ಜಿಲ್ಲೆಯ ಜಾಯಿಂಟ್ ಡೈರೆಕ್ಟರ್ಸು ಮತ್ತು ಡೆಪ್ಟಿ ಕಮಿಷನರು ಮತ್ತೆಲ್ಲ ಟೀಮ್ ಇರ್ತಾರೆ. ಅವ್ರಿಗೆಲ್ಲ ಕೇಳಿದೆ, ಏನು ಸ್ವಾಮಿ ಇದು ಜುಲೈ ತಿಂಗಳಾದರೂ ನೀವು ಉದುರಿಸಿಲ್ವಲ್ಲ, ಏನಿದು ಸಮಾಚಾರ ಅಂತ ಹುಣಸೆ ಹಣ್ಣು. Sir, no market no labour ಅಂತ ಹೇಳಿದ್ರು. ಒಂದು ಟ್ರೈಬಲ್, ಎಲ್ಲ ಟ್ರೈಬಲ್ ಡಿಸ್ಟ್ರಿಕ್ಟ್ ಇರೋ ಟ್ರೈಬಲ್ ಜನಗಳು ಇರೋವಂಥದ್ದು, ಅಲ್ಲಿ ಉದುರ್ಸಕ್ಕೆ ಜನ ಇಲ್ಲ ಅಂತಂದರೆ ನಾವೇನು ಮಾಡಬೇಕು? ಇದಕ್ಕೆಲ್ಲ ಮೂಲವಾದ ಕಾರಣ ಏನು ಅಂತ ಹುಡುಕ್ತಾ ಹೋದಾಗ ಒಂದು ಲಾಭದಾಯಕ ಬೆಳೆಯನ್ನು ಕೊಡದಲೇ ಇರೋದು ಇಷ್ಟೆಲ್ಲ ಕಾರಣ ಅನ್ನೋದನ್ನು ನಾವು ಗ್ರಹಿಸಿದ ಮೇಲೆ ನಾವು ಇದಕ್ಕೊಂದು ಒಳ್ಳೆ ಸಂದೇಶವನ್ನು ಕೊಡ್ತೀವಿ ಬನ್ನಿ ಅಂತೇಳಿ ಅಲ್ಲಿ ಬಸ್ತಾರ್ಗೆ ಹೋಗಿ ಒಂದು PWD guest house ಕೂತ್ಕೊಂಡು 1 ಗಂಟೆ ಅವ್ರಿಗೆ ಹೇಳಿದ್ವಿ, ಏನು ಮಾಡಬೇಕು, ಯಾವ ರೀತಿ ಇದನ್ನು ಗ್ರಾಮೀಣ ಮಟ್ಟದಿಂದ, ಪಂಚಾಯತ್ ಮಟ್ಟದಿಂದ, ಹೋಬಳಿ ಮಟ್ಟದಿಂದ ಯಾವ ರೀತಿ ಮುಖ್ಯವಾಹಿನಿ ತರಬೇಕು ಅನ್ನೋ ವಿಚಾರನ ಪೂರ್ಣ ಮಾಹಿತಿ ಹೇಳಿ, ಅದೇ ಟೈಮ್ಗೆ ಅಲ್ಲಿ ಪಾಟೀಲ್ ಅಂತ ಒಬ್ಬರು ವೈಸ್ ಚಾನ್ಸಲರ್ ಇದ್ದರು ರಾಯಪುರ Agriculture ಯೂನಿವರ್ಸಿಟಿಗೆ, ಅವ್ರಿಗೂ ಮಾತಾಡಿ ನಾಳೆ ಬರ್ತೀವಿ, ಇದನ್ನು ವಿಪುಲವಾಗಿ ಚರ್ಚೆ ಮಾಡೋಣ ಅಂತೇಳಿ, ಅಲ್ಲಿ ಡೆವಲಪ್ಮೆಂಟ್ ಕಮಿಷನ್ಗೂ ಟೈಮ್ ತೆಗೆದುಕೊಳ್ಳಿ, ಅವ್ರಿಗೂ ಮಾತಾಡೋಣ ಅಂತ ಅಂದ್ಬಿಟ್ಟು ಹೇಳಿ ನಾವು ಒಂದು ಎಂಡ್ ಟು ಎಂಡ್ ಸೊಲ್ಯೂಷನ್ ಕೊಟ್ಟು ಅವತ್ತು ಒಂದೇ ದಿನದಲ್ಲಿ ಸೊಲ್ಯೂಷನ್ ಕೊಟ್ಟು, ಆ ಸೊಲ್ಯೂಷನ್ ಕೊಟ್ಟ ಮೇಲೆ ಅವರು ನಿಮಗೆ ಆಶ್ಚರ್ಯ ಆಗ್ಬೋದು, 2018ರಲ್ಲಿ ಮತ್ತೆ ನಾನು ಇನ್ನೊಂದು ಕಾರ್ಯಕ್ರಮ ಹೋಗಲೇಬೇಕಾಯಿತು. ಹೋದಾಗ ನನಗೆ ಟ್ಯಾಮ್ರಿನ್ ಬಾಕ್ಸು ಮತ್ತು ಟ್ಯಾಮ್ರಿನ್ ಪೇಸ್ಟು ಕೊಟ್ಟರು, ಪೇಸ್ಟು ಮತ್ತು ಪೌಡ್ರ್ ಎರಡೂ ಕೊಟ್ಟರು. ನನಗೆ ಆಶ್ಚರ್ಯ ಆಯಿತು, ಏನು ಇಷ್ಟನ್ನು ಕೊಡ್ತಿದ್ದೀರಲ್ಲ ಅಂತ. ಸರ್, 2015ರಲ್ಲಿ ನೀವು ಕೊಟ್ಟಂಥ ಒಂದು ಸಂದೇಶ ಇವತ್ತು 1,20,000 ಬಾಟಲ್ಸ್ನ ಅರಬ್ ಕಂಟ್ರೀಸ್ ಕಳಿಸ್ತಿದ್ದೀವಿ ಅಂತ ಅಂದರು. ನಾನು ಯಾತಕ್ಕೋಸ್ಕರ ವಿಚಾರ ಹೇಳ್ತೀನಿ ಅಂದರೆ, ನಮ್ಮೊಂದು ಉತ್ಪಾದನೆ ಆಗೋದನ್ನು ಪ್ರತಿಯೊಂದನ್ನು ಮುಖ್ಯವಾಹಿನಿ ತರಲಿಕ್ಕೆ ಅವಕಾಶ ಇದೆ. ಇವತ್ತು ಟ್ಯಾಮ್ರಿಂಡು ನಿಮಗೆ ಬರೀ 2,000 ಕೇಳೋರಿಲ್ಲ, ಅದನ್ನೇ ನೀವೊಂದು 20,000 ಕೊಡುವಂಥ ಒಂದು ಅವಕಾಶ ಇದೆ ಅಂತ ಮಾಡಿದಿದೆ. ಆದರೆ ಮನೆ ಮಕ್ಕಳನ್ನ ಉದುರಿಸ್ತಾರೆ, ಅಥವಾ ನಮ್ಮ ಶಾಲಿನಿ ಮೇಡಮು ಮತ್ತು ಮಾನ್ಯ ಜಯಚಂದ್ರ ಅವರು ಹೇಳಿದಾಗೆ ಇವಾಗೇನು ನಮ್ಮ ಹೋಬಳಿ ಮಟ್ಟದಲ್ಲಿರುವಂಥ ಕೆಲವು ಮೆಷಿನರೀಸ್ನ ಮರ ಏನು ಹುಣಸೆಹಣ್ಣು ಉದುರಿಸುವಂಥ ಮೆಷಿನ್ನ ಟ್ಯಾಗ್ ಮಾಡುವಂಥ ಕೆಲಸವನ್ನು ಮಾಡಿದೆ. ಆದರೆ ಖಂಡಿತ ಪ್ರತಿಯೊಬ್ಬರು ಉದುರಿಸಿ ಅದನ್ನು ಮುಖ್ಯವಾಗಿ ಕೊಡಲಿಕ್ಕೆ ಅವಕಾಶ ಇದೆ. ಇಲ್ಲಿ ಬಂದಿರುವಂಥ ಸಮಸ್ಯೆ ಏನು ಅಂತ ಅಂದರೆ, ಉದುರಿಸಾದ್ಮೇಲೆ ಯಾರು ಪ್ರೊಸೆಸ್ ಮಾಡಬೇಕು? FPOಸು ಎಲ್ಲ ಬಂದು ಸಣ್ಣ ಪ್ರಮಾಣದಲ್ಲಿದ್ದಾವೆ, ಅವರಿಗೆ ಮೆಷಿನರೀಸ್ ಬೇಕು, ಪ್ರೊಫೆಷನಲ್ ವರ್ಕ್ ಮಾಡಬೇಕು, ಡೆಡಿಕೇಟೆಡ್ ವರ್ಕ್ ಮಾಡಬೇಕು. ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ನಮಗೆ ಗೊತ್ತಿದೆ, ಕೋಆಪರೇಟಿವ್ ಸಿಸ್ಟಮ್ಸನ್ನೇ ಈ ರಾಷ್ಟ್ರದಲ್ಲಿ ಯಶಸ್ವಿಯಾಗಿ ನಿಲ್ಲಿಲ್ಲ. ಅದೇ ರೀತಿ FPOಸು ನಾನು ನಿಮಗೆಲ್ಲ ಎಷ್ಟು ಜನಕ್ಕೆ ಗೊತ್ತಿದೆ ಗೊತ್ತಿದೆ, 2005ರಲ್ಲಿ ಸುಮಾರು 10 ರೈತರ ಸಂಸ್ಥೆಗಳನ್ನು ನಮ್ಮ ತೂಬಗೆರೆ ದೊಡ್ಡಬಳ್ಳಾಪುರದಲ್ಲಿ ಪ್ರಾರಂಭ ಮಾಡಿದ್ದು. ಅದನ್ನು ಸಂದರ್ಭವಾಗಿ ಡಾಕ್ಟರ್ ಸುರೇಶ್ ಅವರು ಹೇಳ್ತಾ ಇದ್ರು, ಅವರೆಲ್ಲ KVK ಮುಖ್ಯಸ್ಥರಲ್ಲಿ ಕೆಲಸ ಮಾಡ್ತಾ ಇದ್ರು. ಆವಾಗ ನಾವು ಈ ಒಂದು ಹುಣಸೆಹಣ್ಣಿಂದ ಹಿಡಿದು ಮತ್ತು ಬೇವಿನ ಹಿಂಡಿ, ಬೇವಿನ ಬೀಜ ಇರ್ಬೋದು, ನಮ್ಮ ಇಪ್ಪೆ ಬೀಜ ಇರ್ಬೋದು, ಆಮೇಲೆ ಹೊಂಗೆ ಬೀಜ, ಇವುಗಳೆಲ್ಲ ಮುಖ್ಯವಾಗಿ ತರುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ರು. ಅದಕ್ಕೆ ಪ್ರೊಕ್ಯೂರ್ಮೆಂಟ್ ವ್ಯವಸ್ಥೆ ಏನು ಮಾಡಿದ್ದು ಅಂದರೆ, ಆಲ್ ಇನ್ ಸೊಸೈಟಿ ಮೂಲಕ ಪ್ರೊಕ್ಯೂರ್ಮೆಂಟ್ ವ್ಯವಸ್ಥೆ ಮಾಡಿದ್ರು. ಹಾಗಾಗಿ ಓವರ್ ಹೆಡ್ ಚಾರ್ಜಸ್ಸು ಅವತ್ತು 4 ರೂಪಾಯಿ ಕೇಳ್ತಾ ಇರಲ್ಲ ಆ ಒಂದು ಭಾಗದಲ್ಲಿ, ಏನು ಈ 3-4 ಉತ್ಪಾದನೆಗಳನ್ನ ಅವನು 16 ರೂಪಾಯಿ ಕೊಟ್ಟಾಗ ಮನೆ ಮಕ್ಕಳೆಲ್ಲ ಉದುರ್ಸೋರು, ಅಜ್ಜಿಯವರೆಲ್ಲ TV ನೋಡ್ಕೊಂಡು ಆ ಬೀಜ ಎಲ್ಲ ಸುರಿದು ರೆಡಿ ಮಾಡಿಕೊಡೋರು.
ಹಲೋ.
ಎಲ್ಲರೂ ಬರೀ ಬುಧವಾರ ಮತ್ತು ಗುರುವಾರ 2 ದಿನ ಮಾತ್ರ ಪ್ರೊಕ್ಯೂರ್ಮೆಂಟ್ ವ್ಯವಸ್ಥೆ ಮಾಡೋದು, ಎಲ್ಲ ಮುಖ್ಯವಾಗಿ ಬಂದು ನಮ್ಮ ಅಂದಾಜಿದ್ದಿದ್ದು ಸುಮಾರು ಏನು ಒಂದು ಕಾಲು ಭಾಗದಷ್ಟು ಮಾತ್ರ ನಾನು ಲೆಕ್ಕ ಮಾಡಿದ್ದು.
ಹಾಂ, ಹಲೋ. ಹಲೋ. ಹಾಂ, ಮತ್ತೆ ಮಾಡ್ಲಾ ಮೇಡಮ್ ನಾನು? ಮತ್ತೆ
ಆದರೆ ನಾವು ಯಾವಾಗ ಒಂದು ಮಾರುಕಟ್ಟೆ ವ್ಯವಸ್ಥೆ ಮಾಡೋದು 100ಕ್ಕೆ 100 ಭಾಗ ಮುಖ್ಯವಾಹಿನಿ ಬರ್ಲಿಕ್ಕೆ ಶುರುವಾಯಿತು.
ಸ್ಟಾರ್ಟಿಂಗಾ ಇದು ಕೋಳಿ ಶಿಕ್ಷಣ ಬರ್ತದೆ. ಮಾಡ್ತೀನಿ, ಒಂದು ನಿಮಿಷ ಮಾಡ್ತೀನಿ.
ನಾನು ಯಾತಕ್ಕೋಸ್ಕರ ಈ ವಿಚಾರ ಹೇಳ್ತೀನಿ ಅಂದರೆ, ಇವತ್ತೇನು ನಾವು ಒಂದು ಸ್ಟೇಟಸ್ ರಿಪೋರ್ಟ್ ತಯಾರು ಮಾಡ್ತೀವಿ.
ಹಾಂ, ಮಾಡ್ತೀನಿ ಮೇಡಮ್. ಹಾಂ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಉತ್ಪಾದನೆ ಇವತ್ತು ನಮ್ಮ ಒಂದು ಅಂದಾಜಿಗೆ ಒಂದು 10,000 ಕೆಜಿ ಅಂತ ಇಟ್ಕೊಂಡ್ರೆ, ಆದ್ರೆ ಯಾವಾಗ ನಿಮ್ಗೆ ಒಳ್ಳೆ ಒಂದು ಬೆಲೆ ಸಿಗುತ್ತೆ ಅಂತ ಗೊತ್ತಾದಾಗ ಅದು 25,000 ಕೆಜಿ ಆಗುವಂತ ಒಂದು ಸನ್ನಿವೇಶ ಬರ್ತದೆ.
ಯಾರು ಮೇಡಮ್? ನಾನು ಮತ್ತೆ ಯಾವಾಗ ಮೀಟಿಂಗ್
ಅದಕ್ಕೆ ಯಾವ ರೀತಿ ತಯಾರಾಗ್ತೀವಿ? ಈ ಥರ ಹಲವು ಹತ್ತು ಸಮಸ್ಯೆಗಳು ಇದರಲ್ಲಿ ಜಟಿಲವಾಗಿದೆ.
ಈವ್ನಿಂಗಾ?
ಆದರೆ ಉತ್ತರ ಅಂತೂ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಹಾಂ, ನಾನು ಮಾಡ್ತೀನಿ, ಹಾಂ,
ಪ್ರತಿಯೊಂದಕ್ಕೂ ಉತ್ತರ ಇದೆ. ಈ ಒಂದು ವಿಜ್ಞಾನಿಗಳು ಬಂದು ಚಂದ್ರಲೋಕಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆದ್ರೆ ಇಂಥ ಸಮಸ್ಯೆನ ಸಾಲ್ವ್ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಾಧ್ಯ ಇಲ್ವಾ? ಖಂಡಿತ ಸಾಧ್ಯ ಇದೆ. ಇದಕ್ಕೆ ಬೇಕಾಗಿರೋದು ಪ್ರತಿಯೊಬ್ಬರು ಆ ಒಂದು ಏನೋ ಒಂದು ಕೆಲಸದಲ್ಲಿ ಜವಾಬ್ದಾರಿ ವಹಿಸ್ತೀವೋ ಅದು ತೊಡಕೊಂಡಿದೆ. ಆದ್ರೆ ಉತ್ತರಗಳು ತಾನಾಗೆ ಬರ್ತವೆ ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಅತ್ಯಂತ ಸಂಕಷ್ಟದಲ್ಲಿದ್ದಾರೆ. ನಾನು ಒಬ್ಬ ರೈತನಾಗಿಯೂ ಹೇಳ್ತಿದ್ದೀನಿ, ನಮ್ಮರದಲ್ಲಿ 3 ಹುಣಸೆ ಮರ ಉದುರ್ಸಕ್ಕೆ ಆಗಿಲ್ಲ. ನಾನು ಈ ಕಾರ್ಯಕ್ರಮದ ಮಧ್ಯದಲ್ಲಿರ್ಬೇಕಾದ್ರೆ ಒಂದು 20 ದಿನದಿಂದ ಈ ಕಾರ್ಯಕ್ರಮ ಸುಮಾರು ಜನ ಕೇಳ್ತಾ ಇದ್ರು, ನಾನು ಈ ಕಾರ್ಯಕ್ರಮ ಆಗೋದಕ್ಕೆ ಯಾವ ಕಾರ್ಯಕ್ರಮ ಒಪ್ಕೊಳ್ಳೋದಿಲ್ಲ ಅಂತ ಅಂದಾಗ, ಏನ್ ಸರ್ ಕಾರ್ಯಕ್ರಮ? ಅದೇ ಹುಣಸೆ ಹಣ್ಣು ಮತ್ತೆ ಜಮನೇರಳೆ ರೈತರು ಸಾಕಷ್ಟು ಸಂಕಟದಲ್ಲಿದ್ದಾರೆ, ಅವ್ರಿಗೇನೋ ಒಂದು ಉತ್ತರವನ್ನು ಹುಡುಕ್ಲೇಬೇಕಾಗಿದೆ. ಸರ್, ನಮ್ಮಲ್ಲೂ ಹುಣಸೆ ಮರ ಇದೆ ಸರ್, ನಮ್ಮ ಬನ್ನಿಕುಪ್ಪರ ಹೇಳ್ತಿದ್ರು ರಾಮನಗರದವರು, 25 ಮರ ಇದೆ ಸರ್, ಮಾರೇ ಇಲ್ಲ, ಅಲ್ಲೇ ಉದುರೋಯ್ತಾವ ಸರ್ ಅಂತ. ಹೀಗೆ ನನಗೆ ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಇದೆ. ಇದನ್ನ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಇಷ್ಟು ಸಮಸ್ಯೆ ಇರುವಂಥದ್ದು ಒಂದು ವಿಚಾರದ ಬಗ್ಗೆ ನಾವು ಯಾಕೆ ಇವತ್ತು ಗಂಭೀರವಾಗಿ ಇಲ್ಲಿ ತನಕನೂ ಇದನ್ನ ಹಿಂಗೆ ಬಿಟ್ಟಿದೀವಿ ಅಂತ ನನಗಿನ್ನೂ ಬಹಳ ನೋವಿನ ಸಂಗತಿ. ಉತ್ತರ ಏನು ಹುಡುಕೋದು ಕಷ್ಟ ಆಗ್ತಿರ್ಲಿಲ್ಲ. ಎಲ್ಲೋ ಒಂದ್ ಕಡೆ ನಾವು ಒಂದು ತಾತ್ಸಾರ ಮನೋಭಾವನ ಕೊಟ್ಟಿರೋದ್ರಿಂದ ಇದಕ್ಕೆಲ್ಲ ಕಾರಣ ಆಗಿದೆ. ಆದ್ರೆ ಇವತ್ತಿನ ದಿನ ಆದ್ರೂ ನಾವು ಇವತ್ತು ಒಂದು ದಾರಿದೀಪನ ಕೊಡ್ಲೇಬೇಕು. ಅದಕ್ಕೆ ನಮಗೆ ಬಹಳ ಸಂತೋಷ, ಹೆಮ್ಮೆ ಅಂತ ಅಂದ್ರೆ ಮಾನ್ಯ ಜಯಚಂದ್ರ ಅವರು ಕೈ ಜೋಡಿಸ್ತೀನಿ ಅಂತ ಅಂದ್ಬಿಟ್ಟು ನೆನ್ನೆ ಮಾತಾಡಿದಾಗ ಅವ್ರು ಹೇಳ್ತಾ ಇದ್ರು. ಮೇಡಮ್ ಅವರು ಬಹಳ ಆಸಕ್ತಿಯಿಂದ ಹೇಳಿದ್ದಾರೆ. ಇಲಾಖೆಯ ನಮ್ಮ ನಿರ್ದೇಶಕರು ಸಹ ಇದಕ್ಕೆ ಕೈ ಜೋಡಿಸೋಣ ಅಂತ ಹೇಳಿದ್ದಾರೆ. ವಿಶ್ವವಿದ್ಯಾಲಯ ಸಂಶೋಧನೆ ದೃಷ್ಟಿಯಿಂದಲೂ ನಮ್ಮ ಡಾಕ್ಟರ್ ಸುರೇಶ್ ಅವರು ಮತ್ತು ನಮ್ಮ ಡೈರೆಕ್ಟರ್ ರಿಸರ್ಚ್ ಎಲ್ಲ ಬಂದಿದ್ದಾರೆ, ಅವರು ಸಹ ಕೈ ಜೋಡಿಸ್ತೀವಿ ಅನ್ನೋ ಒಂದು ಉದ್ದೇಶ ಅದಾಗಿದೆ. ಈಗ ಒಂದು ವಿಚಾರದಲ್ಲಿ ನಾನು ಈ ಸಂದರ್ಭದಲ್ಲಿ ಪಟೇಲರನ್ನು ನೆನೆಯಲೇಬೇಕು. NC ಪಟೇಲರು ಒಬ್ಬರು ಸಾಧಾರಣ ರೈತರಲ್ಲ, ಒಬ್ಬ ವಿಜ್ಞಾನಿ ಅಂತ ಅಂದ್ರೆ ಹೇಳಕ್ ನಂಗೆ ಹೆಮ್ಮೆ ಅನಿಸ್ತದೆ. ಯಾಕೆಂದ್ರೆ ಜಮ್ನೇರಳೆ ಮಾವಿನಹಳ್ಳಿ ಅವರು ಮಾಡಿರುವಂತ ಒಂದು ಚಿಂತನೆಗಳು ಅದ್ಭುತವಾದಂಥವು. ಈಗ ಜಮ್ನೇರಳೆನೂ ಮರನೂ ಹುಣಸೆ ಮರ ಥರನೇ ಎತ್ತರವಾಗಿ ಬೆಳೆಯುವಂಥದ್ದು. ಆ ಮರಕತ್ತಿ ಉದುರಿಸೋದು ಇನ್ನೂ ಕ್ಲಿಷ್ಟಕರವಾದ. ಹುಣಸೆ ಹಣ್ಣಾರು ಉದುರಿಸ್ಬೋದು, ಜಮ್ನೇರಳೆ ನೆಲಕ್ಕೆ ಬಿದ್ದರೆ ಹೋಗಿ ಹೋಯ್ತು, ಅದು ಅದಕ್ಕೇನು ಬೆಲೆ ಇಲ್ದಂಗೆ ಆಗೋಯ್ತದೆ. ಅಷ್ಟು ಹೆಚ್ಚಿನ ಕೀಳ್ಬೇಕು ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ. ಅವ್ರೇನ್ ಮಾಡಿದ್ರೆ ಪಟೇಲ್ ಜಮ್ ಅಂತ ಒಂದು ತಳಿನ ತಂದಿದ್ದಾರೆ. ಸರ್, ನೀವು ಆಶ್ಚರ್ಯ ಪಡ್ಬೋದು, ಅದು ಬರೀ 4 ಅಡಿ 5 ಅಡಿ ಎತ್ತರದಲ್ಲಿ ನಿಮ್ಗೇನು ಕಾಯಿ ಹಣ್ಣು ನಿರೀಕ್ಷೆ ಅಷ್ಟು ಹಣ್ಣು ಕೊಡ್ತದೆ. ಅಷ್ಟು ಒಂದು ಒಳ್ಳೆ ತಳಿನ ಅವ್ರು ಪಡ್ಕೊಂಡಿದ್ದಾರೆ. ನಮ್ಮ ವಿಜ್ಞಾನಿಗಳಲ್ಲಿ ನಾನು ಮನವಿ ಮಾಡೋದು ಇಷ್ಟನೇ, ಭವಿಷ್ಯದಲ್ಲಿ ಇದು ಇವತ್ತೇನಾಗಿದೆಯೋ ಹುಣಸೆ ಮರಗಳಿರಲಿ, ಮುಂದೆ ಆಗೋದ್ರ ಬಗ್ಗೆ ನಮಗೆ ಸದ್ಬಳಕೆ ಮಾಡಿ ಯೋಚನೆ ಮಾಡೋಣ. ಭವಿಷ್ಯದಲ್ಲಿ ಹುಣಸೆ ತಳಿ ಮತ್ತೆ ಹುಣಸೆ ಬೆಳೆ ಉಳ್ಕೋಬೇಕು ಅಂತ ಅಂದರೆ ಆದಷ್ಟು ಡ್ವಾರ್ಫ್ ವೆರೈಟೀಸ್ನ ತರುವಂಥ ಒಂದು ಕೆಲಸ ಬೇಕಾಗುತ್ತೆ. ಇದನ್ನು ಬಹಳ ಗಂಭೀರವಾಗಿ ತಾವು ಚಿಂತನೆ ಮಾಡಿ, ಅವಾಗ ಮನೆಯಲ್ಲೇ ಹೆಚ್ಚಿನ ಭಾಗ ಉಳಿಸ್ಲಿಕ್ಕೂ ತಯಾರಿರ್ತಾರೆ, ಅದು ಸದ್ಬಳಕೆನೂ ಆಗುತ್ತೆ, ಮುಖ್ಯವಾಹಿನಿ ಬರುತ್ತೆ. ಈ ಒಂದು ವಿಚಾರದಲ್ಲಿ ತಾವು ಹೆಚ್ಚು ಆದ್ಯತೆ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಇದಕ್ಕೆ ಹೊರದೇಶದಲ್ಲಿ ವಿಪುಲವಾದ ಒಂದು ಬೇಡಿಕೆ ಇದೆ. ವಿಪುಲವಾದ ಒಂದು ಬೇಡಿಕೆ ಅಂದರೆ ನೀವೆಷ್ಟು ಹೇಳಿದ್ರು ಕಡಿಮೆನೆ. ಈ ಅರಬ್ ಕಂಟ್ರೀಸ್ ಇದನ್ನ ಕೊಟ್ಟರೆ ಚಿನ್ನದ ಥರ ತೆಗೆದುಕೊಡು ತೆಗೆದುಕೊಡು ಅಂತಾರೆ ಇದ್ದಾರೆ. ಆ ಮಾರ್ಕೆಟಲ್ಲಿ ಲಿಂಕೇಜ್ ಮಾಡುವಂಥದ್ದು ನಾವು ವ್ಯವಸ್ಥೆ ಮಾಡಬೇಕು. ಅದನ್ನು ಸರ್ಕಾರದ ಒಂದು ಸಂಪರ್ಕವನ್ನು ತೆಗೆದುಕೊಂಡು ನಾವು ಮಾಡಲಿಕ್ಕೆ ಕಷ್ಟ ಏನಿಲ್ಲ, ಅದನ್ನು ಮಾಡೋಣಂತೆ. ಇಂಥ ಒಂದು ಉಜ್ವಲ ಭವಿಷ್ಯದ ಬೆಳೆಗಳಿಗೆ ನಾವು ಹೆಚ್ಚು ಆದ್ಯತೆ ಕೊಡುವಂಥದ್ದು ಭಾಳ ಬೇಕಾಗಿದೆ. ಯಾಕೆಂದರೆ ವರ್ಷ ವರ್ಷ ಮಳೆಯ ಒಂದು ಪ್ರಮಾಣ ಕಡಿಮೆ ಆಗ್ತಾ ಇದೆ. ಅಂಥ ಒಂದು ಹಿನ್ನೆಲೆಯಲ್ಲಿ ಕಡಿಮೆ ನೀರನ್ನು ಕೇಳಿ ಬೆಳೆಯುವಂಥದ್ದನ್ನು ನಾವು ಚಿಂತನೆ ಮಾಡಲೇಬೇಕು. ಅಂಥ ಒಂದು ಕೆಲವು ಬೆಳೆಗಳನ್ನ ನಾವು ಗುರುತಿಸಿದೆ ಆದರೆ ಅದು ಹುಣಸೆಹಣ್ಣು ಇರ್ಬೋದು, ಜಾಮೂನು ಇರ್ಬೋದು, ಹಲಸಿರ್ಬೋದು, ಇವೆಲ್ಲ ಬೆಳೆಗಳು ಆ ಒಂದು ಹಿನ್ನೆಲೆಯಲ್ಲಿ ಬರುವಂಥವು. ಇಂಥದ್ದು ನಾವು ಪ್ರೋತ್ಸಾಹಿಸೋದು ಅತ್ಯಂತ ಅವಶ್ಯಕತೆ ಇದೆ. ಇನ್ನು ಕೊನೆಯಲ್ಲಿ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೇನೆ. ಅದನ್ನು ಮಾನ್ಯ ಯತಿಂದ್ರ ಸಾಹೇಬರು ಸಹ ಹೇಳಿದ್ದಾರೆ. ಇವತ್ತೇನಾಗ್ತಾ ಇದೆ, ಗ್ರಾಮೀಣ ಪ್ರದೇಶದಲ್ಲಿ ವಯಸ್ಸಾದವರು ಮಾತ್ರ ಇದ್ದಾರೆ, ಯುವಕರೆಲ್ಲ ಗ್ರಾಮೀಣದಿಂದ ವಲಸೆ ಹೋಗ್ತಾ ಇದ್ದಾರೆ. ಇದು ನಿರಂತರ ನಡೀತಾ ಇದೆ. ಇದು ಬರೀ Karnataka ರಾಜ್ಯ ಅಷ್ಟೇ ಇಲ್ಲ, ರಾಷ್ಟ್ರ ಅಷ್ಟೇ ಇಲ್ಲ, ಏಷ್ಯನ್ ಕಂಟ್ರೀಸ್ ಎಲ್ಲ ಕಡೆ ನಾವು ಕಣ್ಣಾಫ್ ನೋಡಬೇಕಾದ್ರೆ ಎಲ್ಲ ಕಡೆನೂ ಈ ಸಮಸ್ಯೆ ಇವತ್ತು ಎದ್ದು ಕಾಣ್ತಾ ಇದೆ. ಉತ್ತರ ಏನು? ಕೃಷಿ ಒಂದು ಲಾಭದಾಯಕ ಇರೋದು ಒಂದು ವಿಚಾರ ಆಗಿದ್ರೆ, ಮತ್ತೊಂದು ಕಡೆ ಯುವಕರು ಬೇರೆ ಆಕರ್ಷಣೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ನಮಗೆ ಒಂದು ಆತಂಕ ಅಂತ ಅಂದ್ರೆ ಭವಿಷ್ಯದಲ್ಲಿ ಈಗೇನು 60-70 ಏನು ಅಲ್ಪ ಸ್ವಲ್ಪ ಕಷ್ಟಪಟ್ಟು ಕೃಷಿ ಮಾಡ್ತಾ ಇದ್ದಾರೋ ಇವರೆಲ್ಲ ಹೊರಟೋದ್ರೆ ಮುಂದೆ ಆಹಾರದ ಸಮಸ್ಯೆ ಹೇಗೆ? ಒಂದು ದಿನ ಆಹಾರ ಇಲ್ಲ ಅಂದ್ರೆ ಈ ಭೂಮಿ ಮೇಲೆ ಜನಗಳ ಪರಿಸ್ಥಿತಿ ಏನಾಗ್ಬೋದು ಅಂತ ನೀವೆಲ್ಲ ಊಹೆ ಮಾಡ್ಕೊಳ್ಳಿ. ಅದಕ್ಕೆ ಬಹುಶಃ ನಾವು ಇವತ್ತಿನೇ ಇಂದಿನ ದಿನಗಳಿಂದಲೇ ನಾವು ಭವಿಷ್ಯದಲ್ಲಿ ಆಗುವಂಥ ಸಮಸ್ಯೆಗಳಿಗೆ ಉತ್ತರ ಹುಡಿಕೊಂಡ್ರೆ ಭವಿಷ್ಯದಲ್ಲಿ ಬರುವಂಥ ಸಮಸ್ಯೆ ಕಡಿಮೆ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದೊಂದು ವಿಶೇಷದಲ್ಲಿ ವಿಶೇಷ ಕಾರ್ಯಕ್ರಮ ಅಂತ ನಾನಂತೂ ಭಾವಿಸಿದ್ದೀನಿ. ಅದನ್ನು ಮಾನ್ಯ ಚೈತನ್ಯ ಸಾಹೇಬರು ಸಹ ಬಹಳ ಒತ್ತು ಹೇಳಿದ್ದಾರೆ. ನಾವೆಲ್ಲರೂ ಈ ತಾಂತ್ರಿಕ ಅಧಿವೇಶನ ಏನು ಬರ್ತದೆ ಇವಾಗ, ಅದರಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡಿ ಒಂದು ಸ್ಪಷ್ಟ ದಾರಿದೀಪವನ್ನು ನಾವು ಕೊಡಬೇಕಾಗುತ್ತೆ. ಅದು ದಾರಿದೀಪ ಹೆಂಗಿರ್ಬೇಕು ಅಂದ್ರೆ ಸುಸ್ಥಿರವಾಗಿರ್ಬೇಕು. ಯಾವತ್ತಲ್ಲ ಇವತ್ತು ಹಾಲಿನ ಸೊಸೈಟಿ ವ್ಯವಸ್ಥೆ ಹೇಗಿದೆ ಅಂದ್ರೆ ನಾವೆಲ್ಲ ಹೆಮ್ಮೆ ಪಡುವಂಥದ್ದು. ಹೈಲಿ ಪೆರಿಷಿಬಲ್ ಒಂದು ಪ್ರಾಡ್ಯೂಸ್ ನಾವು ಮುಖ್ಯವಾಹಿನಿ ಕೊಟ್ಟು ಈ ಪಟ್ಟಣಕ್ಕೆ ಕೊಟ್ಟು ಹೊರದೇಶಗಳಿಗೆ ಕಳಿಸ್ತೀವಿ ಅಂತ ಅಂದ್ರೆ ಸಿಸ್ಟಮ್ ವ್ಯವಹಾರ ಮಾಡಿ. ಒಂದು ಸಿಸ್ಟಮ್ ಬಂದ್ರೆ ಆ ಸಿಸ್ಟಮ್ ಯಾವತ್ತೂ ತಾನಾಗಿ ನೋಡುತ್ತೆ. ನಾವಿರ್ತಕ್ಕಲ್ಲ, ನಾವು ಹೋದಲ್ಲೂ ಆ ಸಿಸ್ಟಮ್ ನಡ್ಕೊಂಡು ಹೋಗ್ಬೇಕು. ಆ ರೀತಿ ಒಂದು ವ್ಯವಸ್ಥೆ ಮಾಡಿದ್ರೆ ಅಂದ್ರೆ ಇವೆಲ್ಲವನ್ನೂ ಮುಖ್ಯವಾಹಿನಿ ತರಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತು ಕಾರ್ಯಕ್ರಮದಲ್ಲಿ ಮುಂದಿನ ಹಂತದಲ್ಲಿ ನಾವು ಏನು ಮಾಡ್ತಿದ್ದೀವೋ ಅದು ಬಹಳ ಮಹತ್ವದ್ದು. ಇದಕ್ಕೆ ನಮ್ಮ ಹಿರಿಯ ವಿದ್ಯಾರ್ಥಿಗಳಾದ ಕೃಷ್ಣಪ್ಪನವ್ರು ಇರ್ಬೋದು, ಆ ಎಲ್ಲ ಅಲ್ಲಿ ಕಾರ್ಯಕಾರಿ ಸಮಿತಿಯವರಿರ್ಬೋದು, ಅನೇಕ ಸಂಸ್ಥೆಗಳು ಅವನ್ನ ಒಟ್ಟುಗೂಡಿಸ್ಬೇಕಾದ್ರೆ ಕಾರಣ ಇಷ್ಟೇ. ಇದಕ್ಕೆ ಹಲವು ಹತ್ತು ಸಂಸ್ಥೆಗಳ ಒಂದು ಕೊಡುಗೆ ಬಹಳ ಅವಶ್ಯಕತೆ ಇದೆ, ಒಬ್ಬರಿಬ್ಬರು ಮಾಡುವಂಥದ್ದಲ್ಲ. ಆ ಹಿನ್ನೆಲೆಯಲ್ಲಿ ಸುಮಾರು 10-12 ಸಂಸ್ಥೆಗಳು ನಾವು ಈ ಜೊತೆಗೂಡಿ ಈ ಕಾರ್ಯಕ್ರಮ ರೂಪಿಸಿದ್ದೀವಿ. ನೀವೆಲ್ಲರೂ ಮುಂದಿನ ದಿನಗಳಲ್ಲಿ ನಿಮ್ಮ ಚಿಂತನೆಗಳು, ಸಲಹೆಗಳನ್ನ ತಾವು ಕೊಡಬೇಕು ಅಂತ ಅಂದ್ಬಿಟ್ಟು ಹೇಳ್ತೀವಿ. ಅದನ್ನು ಡಾಕ್ಟರ್ ಹಿತ್ತಲಮನಿಯವರು ನಮ್ಮ ತಾಂತ್ರಿಕ ಅಧಿವೇಶನದ ಮುಖ್ಯಸ್ಥರು, ಅದ್ರ ಜೊತೆಗೆ ನಮ್ಮ ಡಾಕ್ಟರ್ ಕುಮಾರ್ ಇರ್ಬೋದು, ಲಿಂಗನ್ ಇರ್ಬೋದು, ಇವರೆಲ್ಲ ನಮ್ಮ ಡೈರೆಕ್ಟರ್ ಆಫ್ ಎಜುಕೇಷನ್ ಮತ್ತು ಕುಲಪತಿಗಳಾದಂಥವ್ರು ಹಿಂದೆ ಅವರು ಇದಕ್ಕೆಲ್ಲ ಕೈ ಜೋಡಿಸ್ತಾರೆ. ಅವರಿಗೆ ನೀವು ಮಾಹಿತಿಯನ್ನು ಕೊಟ್ಟಿದೆ ಆದರೆ ಈಗಲೇ ಇದು ಮಾಡಿದ್ರೆ ಒಳ್ಳೇದು ಅಂತ ಅಂದ್ಬಿಟ್ಟು ತಮ್ಮ ಅಭಿಪ್ರಾಯ ಹೇಳಿದ್ರೆ ಖಂಡಿತ ನಾವು ಅದನ್ನು ಗೌರವಿಸಿ ಯಾವ ರೀತಿ ಇದಕ್ಕೆ ಒಂದು ಸ್ಪಷ್ಟವಾದ ದಾರಿದೀಪವನ್ನು ಕೊಡೋದು ಅಂತ ನಾವು ಮಾಡೇ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಭಾಳ ಒಂದು ಉತ್ತಮವಾಗಿ ಇದು ಮೂಡಿ ಬಂದಿದೆ. ಅದಕ್ಕೆ ನೀವೆಲ್ಲ ಕಾರಣಕರ್ತರ ಪ್ರತಿಯೊಬ್ಬರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದಗಳು ಹೇಳ್ತಾ ನನ್ನ ಮಾತಿಗೆ ತೆರೆ ಎಳಿತಿದ್ದೀನಿ. ನಮಸ್ಕಾರ.